ಗೋಪಾಲನಿಗೆ
ಈ ಶಬ್ದ ಕೇಳಿದ್ರೆ ಬಾಗಿಲು ತೆಗೆಯದಿದ್ದವರು ತೆಗಿತಾರೆ.
ಅಲ್ವಾ?
ಈಗ ಗೋಪಾಲಾಚಾರ್ಯ ಬಂದಿರಬುದಲ್ಲ, ಗೋಪಾಲಾಚಾರ್ಯ
ಯಾರ ಗೋಪಾಲಾಚಾರ್ಯ?
ಯಾರ ಮರೆಯ ಮತ್ತಾರ?
ಏ, ಅವ್ರ ಸುದ್ದಿ ಅಲ್ಲ, ಇದು ನಾನು ಗೋಪಾಲಕ.
ಮದುವೆ ಆಗದ ಹೆಣ್ಣು ಗಂಡು ಅವರ ಜೀವನದಲ್ಲಿ ಮದುವೆ ಆಗಿ ಹಸೆಮಣೆ ಏರುವ ದಿವಸ ಅವ್ರ ಜೀವನದಲ್ಲಿ ಪ್ರಥಮವೇ ಆದ್ರೆ ಅದು ಪ್ರಥಮ ರಾತ್ರಿ.
ಆ ಆ ಆ ಆ ಆ
ಸರಿ ಆಲೋಚನೆ ಮಾಡ.
ಯಾವ್ದು ಯಾವ್ದು ಯಾವ್ದು?
ಕೆಲವರಿಗೆಲ್ಲ ಗೊತ್ತಾಯ್ತು.
ಅಲ್ವಾ, ನನಗ್ಯಾಕೆ ನಮಸ್ಕಾರ?
ಯಾಕೆಂತ ಕೇಳು, ನಿಮಗೆ ಮಾಡ್ಲಿಕ್ಕೆ ಬೇರೆ ಏನು ಕೆಲಸ ಇಲ್ಲ, ಕೆಲಸ ಮಾಡುವವರಿಗಂತೂ ಬಿಡುವವರು ಅಲ್ಲ ನೀವು ಅಲ್ಲ.
ಆ ಈ ಕಡೆ ಗುಡ್ಡ ಎಲ್ಲ ಕುಸಿತಾ ಇದ್ದುದೆಲ್ಲ ಸರಿ ಮಾಡ್ತಾ ಇರೋದು ನೀನೆಯಾ?
ನಿನಗೆ ಹತ್ರ ಗುಡ್ಡ ಕುಸಿದು ಎತ್ತಿ ಆಗ್ತದೆ ಆ ಕೆಲಸನ ನಮ್ಮದೇ ಆದ ವೈಯಕ್ತಿಕ ಕೆಲಸ, ವೈಯಕ್ತಿಕ.
ಮತ್ತ ವೈಯಕ್ತಿಕ ಕೆಲಸ ಏನೋ ಅಷ್ಟು ಕೆಲಸ?
ಹಾ, ನಾನು ತಿರುಗಾಟಕ್ಕೆ ಹೊರಟಿದ್ದೇನೆ, ಬರ್ತೆ ಪುರುಸೊತ್ತ
ತಿರುಗಾಟಕ? ಈಗ ನಿನ್ನೊಟ್ಟಿಗೆ ತಿರುಗಾಟಕ್ಕೆ ನಾನು ಬರುವುದಾ?
ಬರ್ತೀಯ?
ಆಯ್ತು, ಬರಬಹುದು.
ಹಾ, ನಾನು ಹೊರಟು ನಿನ್ನ ಹೆಂಡತಿ ಮನೆಗೆ ಬರ್ತೀಯ?
ಎಲ್ಲಿಗಂತ ಬೇಕಲ್ಲ. ಏ ಕೆನ್ನೆ ಬಾರಿಸ್ತೇನೆ ಈಗ.
ಎಂತದ್ದ? ಹೌದಾ, ನಿನ್ನ ಪುರ್ಸೊತ್ತಿದ್ರೆ ಬಾ, ನಾನು ನಿನ್ನ ಹೆಂಡತಿ ಮನೆಗೆ ಹೊರಟಿದ್ದೆ, ಬರುವುದಾದ್ರೆ ಬಾ.
ಏ ಏ ಏ ಬಾರ ಇಲ್ಲಿ. ಎಂತದ್ದ ನಿನ್ನದು ಅಧಿಕ ಪ್ರಸಂಗ?
ಎಂತದ್ದ?
ನನ್ನ ಹೆಂಡತಿ ಮನೆಗೆ ಹೋಗ್ಲಿಕ್ಕೆ ನೀನು ನನಗೆ ಕರೆ ಕೊಡುವುದಾ?
ಯಾಕೆ ಅಂತ ಕೇಳು.
ಯಾಕೆ?
ಪ್ರಕರಣ ನಿನಗೆ ಗೊತ್ತಿಲ್ಲಲ್ಲ ಕೃಷ್ಣಯ್ಯ.
ಪ್ರಕರಣ ಆಗಿ ಹೋಯ್ತಾ?
ನಾನು ಮಂಡಿ ಬಿಸಿಯಲ್ಲಿ ಇದ್ದೆ ಮಾರಾಯ, ಈಗ
ನಿನ್ನ ಮಂಡೆ ಬಿಸಿ ನಿನ್ನ ಜೀವಮಾನ ಪೂರ್ತಿ ಅದು ತೀರುವುದೇ ಅಲ್ಲ ಅದು.
ಹಣೆಯಲ್ಲಿ ಬರೆದದ್ದೇ ಹಾಗೆ. ಎಂತ ಮಾಡುವ ಹೇಳು ಮಾರಾಯ,
ನೀನಂತಲ್ಲ, ನಿನ್ನ ಸಾಲಿನವರು ಯಾರ ಹತ್ರ ಹೋಗಿ ಕೇಳು.
ತಲೆ ಬಿಸಿ.
ತಲೆ ಬಿಸಿ ವಿಷಯ ಏನು ಕೇಳು, ಎಂಥದ್ದು ಇಲ್ಲ, ಎಂಥದ್ದು ಇಲ್ಲ ಎನ್ನುವುದೇ ತಲೆ ಬಿಸಿ ಹಾಗೆ.
ಹಾ, ಎಂಥದ್ದು ಇಲ್ಲ ನನಗಾದದ್ದು ಅದೇ ಈಗ. ಅದಲ್ಲ, ನನ್ನ ತಲೆ ಬಿಸಿಗೆ ಕಾರಣ ಉಂಟು.
ಆ ಏನು?
ನಾನು ಒಂದು ಮದುವೆ ಆಗುವಂತ ಮನ್ಸಾದ್ನಲ್ಲ.
ಆ ಮದುವೆ ಆಗುವ ಮನಸ್ಸ?
ಹೌದಾ?
ಆ ಮನಸ್ಸು ಯಾವತ್ತಿಂದ ಇದ್ದಿತ್ತು ನಿನಗೆ?
ಮನ್ಸು ಯಾವತ್ತೂ ಇದ್ದಿದ್ದ ನಿನ್ನ ಹತ್ರ ಹೇಳಿ ಹೇಳಿ ಸತ್ತೆ.
ಆ
ಒಂದು ಹುಡುಗಿ ನೋಡು ಮಾರಾಯ, ಮನ್ಸು ಒಂದು ಮದುವೆ ಮಾಡಿಸುವಂತ. ಪ್ರಪಂಚದಲ್ಲಿ ಇದ್ದದ್ದು ಪೂರ್ತಿ ನಿನಗೆ ಬೇಕಾ, ನನಗೆ ಎಲ್ಲಿಂದ ಮದುವೆ ಮಾಡಿಸ್ತೇನೆ ನೀನು?
<laughs> ಅದೊಂದು ವಿಷಯ ಹೌದು.
ಹಾ, ಸಾವಿರ ಗಟ್ಟಲೆ ನಿನಗೆ ಆಗೋಯ್ತು.
ಅಂತೂ ಹೌದು.
ನಾನು ನಿನಗೆ ಹೇಳದೆ ಒಂದು ಹುಡುಗಿಯನ್ನ ನೋಡಿ ಎಲ್ಲ ಓಡಾಟ ಸಾಕೋ ಮಾರಾಯ, ಮದುವೆ ಆಗುವುದು ಸಾಕು, ಎಲ್ಲ ಸುದ್ದಿ ಸಾವಾಸ ಸಾಕಂತ.
ಆ ಆ ಆ ನಿನಗೀಗ ಮದುವೆ ಆಗಿ ಹೋಯ್ತೇನೋ?
ಹೌದಾ?
ಅಂತೂ ಇಂತೂ ನಿನಗೊಂದು ಮದುವೆ ಆಯ್ತು ನೋಡು. ಯೋಗವೇ.
ಅಂದ್ರೆ ನಿನ್ನ ಲೆಕ್ಕದಲ್ಲಿ ನಾನು ಜೀವಮಾನ ಪೂರ್ತಿ ಬೊಬ್ಬರಿಯಾಗಿ ಸಾಯ್ಲಿ ಅಂತ.
ನಾನು ಮದುವೆ ಆಗ್ತೇನೆ ಅಂತ ಭಾವಿಸೇ ಇರಲಿಲ್ಲ.
ನಾನು ಯಾಕೆ ಹೇಳಲಿಲ್ಲ?
ಯಾಕೆ ಹೇಳಲಿಲ್ಲ?
ನಾನು ಮದುವೆ ಆಗ್ತೇನೆ ಅಂತ ಹೇಳಿದ್ರೆ ಹುಡುಗಿ ಯಾರು ಅಂತ ಮೊದಲು ಕೇಳ್ತೀನಿ ನೀನು.
ಆ ಹೌದು.
ಕಡೆ ಮತ್ತೆ ಮದುವೆ ದಿವಸ ನಾನು ಒಬ್ಬನೇ ದಾರಿಯಲ್ಲಿ ಕಂಬಕ್ಕೆ ಕಟ್ಟಿ ಬರ್ಬೇಕಷ್ಟೇ.
ಅಂದ್ರೆ
ಅವಳನ್ನು ನೀನು ಮತ್ತೆ ನಿನ್ನ ಕಣ್ಣಿ ಬಿದ್ರಷ್ಟೇ
ಸುಮ್ಮನೆ ನೀನು ಮದುವೆ ಆಗೋದನ್ನಲ್ಲ ನಾನು ನೋಡ್ತೇನೆ.
ಅಲ್ಲ. ನಿನ್ನ ಒಳ ಸೀಂತ್ರಿ ಎಲ್ಲ ಬೇಡ ಮಾರಾಯ.
<laughs>
ನೋಡು, ನಾನು ಮದುವೆ ಆಗುವಂತ ಮನಸ್ಸು ಮಾಡಿ ನಾನು ಹೋರಾಟ ನಮ್ಮದೇ, ಎಲ್ಲ ಓಡಾಟ ವಿಜೃಂಭಣೆ ಅಂತ ಹೇಳಿದ್ರೆ ಕೇಳು.
ಆ ಹೌದಾ? ವಿಜೃಂಭಣೆಯ ಮದುವೆ. ಆ ಆ
ಹುಡುಗಿ ನೋಡಿದ್ದಾನೆ, ಮಾತುಕತೆ ಆಡ್ಲಿಕ್ಕೆ ಹೋದದ್ದು ನಾನು, ಚಪ್ರ ಹಾಕಿದ್ದಾನು, ದಾರಭವನ ತಯಾರಿ ಮಾಡಿಸಿದ್ದಾನು, ಅಡುಗೆ ಭಟ್ರಿಗೆ ಹೇಳಿದ್ದೆ ನಾನು, ಮದುವೆಗೆಲ್ಲ ದಾರಾ ಭವನದಲ್ಲಿ ಮನೆ ಮೇಲೆ ಕೂತ್ಕೊಂಡದ್ದು ನಾನು, ಎಲ್ಲ.
ಆ ಆ ಆ ಆ ಆ ಆ ತಾಳಿ ಕಟ್ಟಿದ್ಯಾರು?
ಎಂತ ಪಕ್ಕದ ಮನೆಯವ ಎಂತ ಮಾತಾಡೋದು ಮಾರ್ರೆ ನೀನು?
ತಾಳಿ ಕಟ್ಟಿದ್ಯಾರು? ಅಲ್ಲ, ನೀನು ಪುರುಸೋತಿಲ್ಲದೆ ಎಲ್ಲ ಕೆಲಸ ಮಾಡುವಾಗ ತಾಳಿ ಕಟ್ಟುವುದು ಹೇಗ?
ನಾನೇ ಕಟ್ಟಿದ್ದ.
ನೀನೇ ಕಟ್ಟಿದೀಯಾ?
ಮದುವೆ ಆಯ್ತು.
ಹಾ, ಹೇಗುಂಟ ಸಂಸಾರ?
ಮದುವೆ ಆಗಿ ಪ್ರಥಮ ರಾತ್ರಿ. ಸಂಸಾರದ ತಲೆ ಬಿಸಿ ಅದು.
ತಲೆ ಬಿಸಿ.
ಸಂಸಾರ ಅಲ್ಲ.
ಮದುವೆ ಆಗುವ ಮುಂಚಿತ ನಿನಗೆ ಮದುವೆ ಆಗ್ಲಿಲ್ಲ ಅಂತ ತಲೆ ಬಿಸಿ, ಮದುವೆ ಆದ್ಮೇಲೆ ಮದುವೆ ಆಯ್ತು ಅಂತ ತಲೆ ಬಿಸಿಯಾ?
ಆದ್ಮೇಲೆ ಅದು ಏನು ಪ್ರಕರಣ ಕೇಳು.
ಏನು?
ಪ್ರಥಮ ರಾತ್ರಿಯ ಪ್ರಕರಣ.
ಹಾ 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 ಹಾ, ನನಗೆ ಗೊತ್ತಿಲ್ಲದೆ ನಾನು ಎಷ್ಟು ಪ್ರಥಮ ರಾತ್ರಿ.
ಪ್ರಥಮ ರಾತ್ರಿ ಅಂದ್ರೆ ಅಂತ ಗೊತ್ತಾ ನಿನ್? ಗೊತ್ತಾ ಎಂತ ನಿನಗೆ? ನೀನು ಎಷ್ಟು ಪ್ರಥಮ ರಾತ್ರಿ ಅಲ್ಲ, 16 ರಾತ್ರಿ ಒಂದೊಂದು ದಿವಸ ಎಲ್ಲೆಲ್ಲ ಕಳೆದಿ ಅಂತ ನಿನಗೆ ಗೊತ್ತಿಲ್ಲ. ಪ್ರಥಮ ರಾತ್ರಿ ಅಂತ ಗೊತ್ತಾ?
ಎಂತದ್ದು?
ಸರಿ ಕೇಳ್ಕೊ.
ಹಾ
ಮದುವೆ ಆಗದ ಹೆಣ್ಣು ಗಂಡು ಅವರ ಜೀವನದಲ್ಲಿ ಮದುವೆ ಆಗಿ ಹಸೆಮಣೆ ಏರುವ ದಿವಸ ಅವ್ರ ಜೀವನದಲ್ಲಿ ಪ್ರಥಮವೇ ಆದ್ರೆ ಅದು ಪ್ರಥಮ ರಾತ್ರಿ.
ಆ ಆ ಆ ಆ ಆ
ಸರಿ ಆಲೋಚನೆ ಮಾಡ.
ಯಾವ್ದು ಯಾವ್ದು ಯಾವ್ದು?
ಕೆಲವರಿಗೆಲ್ಲ ಗೊತ್ತಾಯ್ತು
ಅಲ್ಲ, ನನಗೆ ಗೊತ್ತಾಗ್ಬೇಕಲ್ಲ.
ಮಾರಾಯ.
ಆ
ಮದುವೆ ಆಗದ ಗಂಡು ಹೆಣ್ಣು ಮದುವೆ ಆಗಿ ಆ ಹಸೆಮಣೆ ಏರುವ ದಿವಸ ಅವರ ಜೀವನದಲ್ಲಿ ಅದು ಪ್ರಥಮವೇ ಆದ್ರೆ ಅದು ಪ್ರಥಮ ರಾತ್ರಿ.
ಹೆಣ್ಣು ಆ ದಿವಸ
16 ರಾತ್ರಿ ಎಲ್ಲೆಲ್ಲ ಕಳೆದ್ರೆ ಪ್ರಥಮ ರಾತ್ರಿ ಅಲ್ಲ.
ಹಾ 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 ಹಾ.
ಈಗ ನನ್ನ ಪ್ರಥಮ ರಾತ್ರಿ ಅಂದು ದೇವರ ನಿಜವಾಗಿ ನಿನ್ನ ಯಾದಿ ಮೇಲೆ ಬೇಕಾದ್ರೆ ಹೌದ ಮಾರಾಯ.
ನಿನ್ನದೀಗ ಎದೆ ಮೇಲೆ ಕೈ ಇಟ್ಕೊಂಡು ಹೇಳ. ನನ್ನ ಎದೆ ಮೇಲೆ ಕೈ ಇಡ್ಬೇಡ.
ಆ ಹೊತ್ತು ಪ್ರಥಮ ರಾತ್ರಿ ಎಂದು ಕೋಣೆ ಶೃಂಗಾರ ಆಯ್ತು.
ಹಾ ಹಾ ಆ
ಕೋಣೆಗಂತ ನಾನು ಹೋದೆ. ಹೋಗಿ ನನ್ನವಳಿಗಾಗಿ ಕಾಯ್ತಾ ಇದ್ದೆ.
ಆ
ಕಾಯುವ ಸಂದರ್ಭ ನಾನು ದಿನನಿತ್ಯ ಎಂತ ಮಾಡ್ತಿದ್ದೆ, ನಾನು ಮಲಗುವ ಕೋಣೆಗೊಂದು ಬೆಕ್ಕು ಬರ್ತಾ ಉಂಟು.
ಏನು ನಿನಗಾಗ ಮದುವೆ ಆಗಲಿಲ್ಲ?
ಗಂಡು ಬೆಕ್ಕ ನಿನ್ನಲ್ಲೂ ಮತ್ತೆ ಹಿಂತ್ರಿ ಅಲ್ಲ.
ಹಾ ಹಾ, ಅಲ್ಲ ಹೇಳಿದ್ದ ಅಲ್ಲ, ಮದುವೆ ಮುಂಚಿನ ಕಥೆಯ ಅಂತ.
ಹೌದಾ? ಮುಂಚೆ ಮದುವೆ ದಿವಸದ ದಿನದಂದು ನಡೆದ ಕತೆ.
ಹಾ ಹಾ ಆ ಆ
ಮದುವೆ ಮುಂಚೆ ನಾನು ಮಲಗುವ ಕೋಣೆಗೆ ಒಂದು ಬೆಕ್ಕು ಬರ್ತಿತ್ತ.
ಹಾ ಹಾ
ಆ ಬೆಕ್ಕಿನ ಹೊಡಿಬೇಕಂತೇಳಿ ನಾನು ಒಂದು ದೊಣ್ಣೆ ಇಟ್ಟು ಮಲಗಿದೆ.
ಆ
ಆ ದಿವಸ ನೋಡು, ನಾನು ಆ ಕೋಣೆಗೆ ಹೋದ್ನ, ಆ ಚಾಪೆ ಮುಟ್ಟಿದ್ ಬೇಗೋ ನಿದ್ದೆ ಬಂದದ್ ಬೇಗೋ, ಓಡಾಟ ಅಲ್ಲ.
ಆ ಆ ಅವು ಎಲ್ಲವೂ ನಿನ್ನದ್ದೇ ಓಡಾಟ.
ಹೌದು, ಆಯಾಸದಿಂದ ನಿದ್ದೆ ಬಂದಿತ್ತು.
ಆಯಾಸ ಆಗಿದೆ. ಹಾ
ಸಾಧಾರಣ ಬೆಳಗಿನ ಜಾವದಲ್ಲಿ ಬಂತು ಬಂತು ನೋಡು ಮಾರಾಯ, ಬೆಕ್ಕು ಬಂದೇ ಬಿಡ್ತು.
ಆ ಏನ? ಹಾ, ಬಂತು.
ಹಾ, ಪಾಪಿ ಬೆಕ್ಕು ಸಿಕ್ಕಿದೆ ಅಂತೇಳಿ ಬಾಳ ಹಿಡ್ಕೊಂಡು ದೊಣ್ಣೆಯಲ್ಲಿ ಹೊಡೆದೆ ನೋಡು, ಎಷ್ಟಿಷ್ಟೆಲ್ಲ ಹೊಡೆದದ್ದೇ ಹೊಡೆದದ್ದು.
ಆಮೇಲೆ ಆ ಬೆಕ್ಕ ಸತ್ತೇ ಹೋಯ್ತು.
ಎಂತ ಬೆಕ್ಕು ಅಯ್ಯಯ್ಯೋ ಅಂತ ಕೂಗ್ಲಿ ಶುರು ಮಾಡಿದ್ರು.
ಬೊಬ್ಬೆ ಹಾಕಿರ್ಬೇಕು ಬೆಕ್ಕು ಬೆಕ್ಕಿನ ಭಾಷೆಯಲ್ಲಿ.
ಬೆಕ್ಕಿನ ಭಾಷೆಯಲ್ಲ ಮರೆಯ, ಮನುಷ್ಯರ ಭಾಷೆಯಲ್ಲೇ.
ಬೆಕ್ಕು ಅಯ್ಯಯ್ಯೋ ಅಂತ ಕೂಗ್ತದೇನಾ?
ಅದು ಎಂಥದ್ದು? ನಾನು ಬೆಕ್ಕು ಅಂತ ಬೆಕ್ಕಿನ ಬಾಲ ಅಂತ ಹಿಡ್ದದ್ದು ನನ್ನ ಹೆಂಡತಿ ಜಡಿ ಜಾಡೆ ಹಿಡ್ಕೊಂಡು ಹೊಡೆದ್ದೇ ಹೊಡೆದ್ದು.
ಬೆಕ್ಕಿಗೆ ಹೊಡೆದದ್ದಲ್ಲ,
ಬೆಕ್ಕಿ ಹೊಡೆದ ಸೊಪ್ಪು ನವ್ವ.
ಅದಕ್ಕೆ ಹೇಳೋದು ಈ ನಿದ್ದೆ ಬಿಡುವವರೆಲ್ಲ ಮದುವೆ ಆದಾಗ ಜಾಗ್ರತೆ ಮಾಡಬೇಕು ಅಂತ.
ಅದು ನಿನ್ನ ಅನುಭವ ಅಲ್ಲ.
ಅಲ್ಲ ಹೇಳಿದ್ದು.
ಆವತ್ತು ಬೆಳಗ್ಗೆ ಎದ್ದು ಮನೆಗೆ ಹೋದವಳು ಕಣ್ಣಿ ಕಾಣ್ಲಿಕ್ಕಿಲ್ಲ.
ಒಟ್ಟಿನಲ್ಲಿ ಬೆಕ್ಕು ನಿನ್ನ ಸಂಸಾರ ಹಾಳು ಮಾಡ್ತು.
ಹಾ, ಬೆಕ್ಕು ಹಾಳು ಮಾಡಲಿಲ್ಲ, ನನ್ನ ಸ್ವಪ್ನ ಹಾಳು ಮಾಡಿತು.
ಹಾ ಹಾ ಹಾ
ಆವಾಗ ತಿಳಿದೆ ಇವತ್ತು ವರ್ತಮಾನ ಬಂದಿದೆ, ನನ್ನ ಹೆಂಡತಿಯನ್ನ ನಿನ್ನ ಹೆಂಡತಿ ಇಟ್ಕೊಳ್ಳಿಲ್ಲ.
ಆ ಆ ಏ
ಮಾಡ್ಬೋದು.
ಕಿಟ್ಟಯ್ಯ? ನನ್ನ ಹೆಂಡತಿಯನ್ನ ನಿನ್ನ ಹೆಂಡತಿ ಇಟ್ಕೊಳ್ಬಹುದಾ?
ನೀನು ಪೆಟ್ಟು ತಿಂತೀಯ ಇವತ್ತು.
ಎಂತ ಬರ್ತೇನೆ?
ಲೋಕದಲ್ಲಿ ಒಪ್ಪುವಂತ ಮಾತು ಯಾವುದು ಕೇಳಿದ್ರೆ, ಗಂಡೊಬ್ಬನಾದವ ಹೆಣ್ಣೊಬ್ಬಳನ್ನ ಇಟ್ಟುಕೊಂಡಿದ್ದಾನೆ, ಆಕ್ಷೇಪವಲ್ಲ, ಅನರ್ಹವೂ ಅಲ್ಲ.
ಹಾ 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 ಹಾ
ಒಂದು ವೇಳೆ ಹೆಣ್ಣೊಬ್ಬಳು ಗಂಡೊಬ್ಬನ ಇಟ್ಟುಕೊಂಡಿದ್ದಾಳೆ, ಅದು ಲೋಕದಲ್ಲಿ ಸ್ವಾಭಾವಿಕ.
ಹಾ ಹೌದು.
ಆದ್ರೆ ಇದೆಂತದ ಹೇಸಿಗೆ ಹೆಣ್ಣು ಹೆಣ್ಣನ್ನು ಇಟ್ಟುಕೊಂಡದ್ದು ಅಂತ ಹೇಳಿದ್ರೆ ಹೇಳು.
ಹಾ ಯಾಕಂತ ಕೇಳಿದೇನ? ಮನೆ ಕೆಲ್ಸಕ್ಕೆ. ಮತ್ತೆ ಯಾಕೆ? ಇವ್ ಯಾರು ಮನೆ?
ಹಾಗೆ ಅಂತ ನೀನು ಮೊದಲೇ ಹೇಳಬಾರ್ದ?
ನೀ ಹಾಗಂತ ತಿಳಿಬಾರ್ದ?
ನಾನು ತಿಳಿದ್ರೂ ಸಹ ನೀನು ಆಡಿದ ಮಾತು ಅಪಾರ್ಥಕ್ಕೆ ಎಡೆ ಮಾಡಿ ಕೊಡ್ತದೆ.
ಹಾ ನಾನು ಅದಕ್ಕೆ ತುರಿತದಲ್ಲಿ, ತ್ವರಿತದಲ್ಲಿ, ಈಗ ತುಡಿತ ತ್ವರಿತದಲ್ಲಿ, ಹಾ ತ್ವರಿತದಲ್ಲಿ, ಹಾ ತ್ವರಿತದಲ್ಲಿ ಹೊರಟಿದ್ದೆ ನಿನ್ನ ಹೆಂಡತಿ ಮನೆಗೆ.
ಅದ ತ್ವರಿತ ತ್ವರಿತದಲ್ಲಿ, ನೀನು ತ್ವರಿತದಲ್ಲಿ ಅಂತ ಹೇಳ. ತ್ವರಿತದಲ್ಲಿ
ಬಾ ಹೋಗುವ ಹೋಗುವ.
ಹೋಗುವ ಹೋಗುವ.
ನೀವು ಹೊರಟಿದ್ದೆ ಇಲ್ಲಿಗೆ?
ನಾನು ನನ್ನ ಹೆಂಡತಿ ಮನೆಗೆ ಹೊರಟದ್ದು.
ಹಾ ಒಂದೇ ದೋಣಿ.
ಹೌದು, ಒಂದೇ.
ಹೌದಾ?
ಹೋಗುವ.
ಹೋಗುವ. ಹಾ ಕಿಟ್ಟಯ್ಯ, ಇದು ಹುಡುಕುದಲ್ಲ, ನಾವು ಎಲ್ಲಿ ಬಂದು ಮಾರಾಯ?
ಎಂತ ಆಯ್ತಾ? ಹುಡುಕುದೇನ ನನ್ನ ಹೆಂಡತಿ ಮನೆಗೆ.
ನನಗೆ ಯಾಕೋ ಅನುಮಾನ, ಇದು ನಿನ್ನ ಹೆಂಡತಿ ಮನೆ ಹೌದೋ ಅಲ್ವೋ ಅಂತ.
ಯಾಕೆ ಅನುಮಾನ? ಯಾಕ?
ಯಾಕಂದ್ರೆ ನಾನೇನು ಭಾರತದ ಹೊಸಬ ಅಲ್ಲ.
ಅಲ್ಲಪ್ಪ.
ನೋಡ ನೋಡ ಈ ಅವಸ್ಥೆ ಯಾರ ಮನೆಯಲ್ಲಾದ್ರೂ ಉಂಟ ಹೇಳು.
ಹಾ, ಮನೆ ಹೀಗಿರ್ತದ?
ಮನೆ ಅಂತ ಹೇಳಿದ್ರೆ ಗೃಹಿಣಿಯರಿದ್ದ ಮನೆ ಹೇಗಿರ್ತದೆ?
ಆ, ಹೇಗಿರ್ತದೆ?
ಬೆಳಿಗ್ಗೆ ಬೇಗ ಎದ್ದು ಕಸ ತೆಗೆದು ಸಾರಣೆ ಓರಣೆ ಮಾಡಿ ರಂಗೋಲಿ ಹಾಕಿರ್ತಾರೆ.
ಎದ್ದು ಕಸ ತೆಗೆದು ಮಾಡಿ ಹೌದು.
ಇಲ್ಲಿ ನೋಡಿ ಕಸದ ರಾಶಿ.
ಆ,
ನನಗೆ ನಿನ್ನ ಹೆಂಡತಿ ಹೇಳುವ ನೈತಿಕ ಹಕ್ಕಿಲ್ಲ.
ಕಾರಣ
ನಮ್ಮನೆಯೊಳೊಬ್ಬಳು ಇಲ್ಲಿ ಸತ್ತಿದ್ಲಲ್ಲ,
ಸರಿಯಾಗಿ ಕೆಲಸ ಮಾಡುವವ್ರನ್ನ ಹಾಕೊಂಡಿದ್ರೆ ಈ ಸಮಸ್ಯೆ ಆಗ್ತಿತ್ತ?
ಅದೇ ಹೇಳುದು.
ಆ
ಹೊತ್ತಿದ್ದು ಹೊತ್ತಿ ಒಂದಿಷ್ಟು ತಿಂತ್ಲಲ್ಲ, ಒಂದಿಷ್ಟು ಸಗಣಿ ಹಾಕ್ಬಾರ್ದ ಅಂಗಳದಲ್ಲಿ?
ಆ ಏ ಏ ಏ ಎಂತದ
ಇದು ಒಂದಿಷ್ಟು ಸಗಣಿ.
ಅವಳು ತಿನ್ನುವುದಕ್ಕೆ?
ಹಾ ಅಲ್ಲ, ತಿಂದದ್ದಕ್ಕಾರ ಒಂದಿಷ್ಟು ಸಗಣಿ ಹಾಕ್ಬೇಕಾ ಬೇಡವಾ ಅಂಗಳಕ್ಕೆ ಮಾರಾಯ?
ಏ ನೀ ಹೇಳುದು ಎಂತ ಆಗ್ತದೆ? ದನದ ಸಗ್ಗಣಿ.
ಅದೇ ಅದೇ ಸಗಣಿ ತಂದು ಅದನ್ನು ಸಾರಣೆ ಮಾಡಿ ಒಂದು ರಂಗೋಲಿ ಬರೀಲಿಕ್ಕೆ ಕೈಗೆತ್ತ ಮಂಗ ಕಚ್ಚಿತ ಅವಳಿಗೆ.
ಆ ಆ ಇಷ್ಟು ಸಣ್ಣ ಕೆಲಸವೂ ಮಾಡ್ಲಿಕ್ಕೆ ಆಗುವುದಿಲ್ವ ಅಂತ ಕೇಳುವುದು.
ಹೌದು, ನಾವು ಮನಸ್ಸಿಗೆ ನೆಮ್ಮದಿ ಬೇಕು ಅಂತ ಬಂದದ್ದು, ಮನಸ್ಸಿಗೆ ಶಾಂತಿ ಬೇಕು ಅಂತ ಬಂದದ್ದು.
ನಿಜವಾಗಲೂ ಹೌದು. ಆ ಹೌದು.
ಇಲ್ಲಿ ಬಂದು ನೋಡುವಾಗ ಓಂ ಶಾಂತಿ ಅಲ್ಲೋ ಮರೆಯ,
ಸ್ಮಶಾನ ವಾತಾವರಣ ಅಲ್ಲಿ ಹಾಗಿರಬಹುದು, ಅಲ್ಲಿ ಹಾಗಿರಬಹುದು.
ಓಂ ಶಾಂತಿ.
ಆದ್ರೆ ಇಲ್ಲಿ ನೋಡು ಹೇಗುಂಟು ಬೆಳಕು ನೋಡ, ಬೆಳಕು.
ಹಾ ಅಯ್ಯಯ್ಯ, ಹಾ ಇದು ಎಂತ ಬೀಳ್ತಿ, ಎಂತ ಮರ ಇದು?
ಯಾಕೆ ಇಷ್ಟು ಪ್ರಕಾಶ?
ಗಲಾಟೆ ಮಾಡಬೇಡಿ, ಅಮ್ಮ ಮಲಗಿದ್ದಾರೆ.
ತಡಿ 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 ತಡಿ, ಇಲ್ಲಿ ನೀವು ಎಲ್ಲಿಂದಿದೆ ಯಾಕೋ?
ಇಷ್ಟು ಬೆಳಕು ಯಾಕೆ? ಇಲ್ಲಿರುವ ವಿಶೇಷತೆ ಹಾಗೆ.
ಹಾ ಹಾ ಇಲ್ಲಿ ಮಣಿ ಮಣಿ ಮಣಿ, ಇದು ಒಂದು ಮಣಿ ಆಗಿದ್ರೆ ಇಷ್ಟು ಬೆಳಕಲ್ಲ, ಎರಡು ನಮೂನೆ ಮೂರು ನಮೂನೆ ಮಣಿ ಒಟ್ಟಾಗಿದೆ ಇಲ್ಲಿಗ.
ಸತ್ಯಭಾಮೆಯ ಮನೆ, ಶಮಂತಕ ಮಣಿ. ಆ ಆ ಅಲ್ವಾ?
ಹೌದಾ?
ಹಾ
ಒಂದು ನಮ್ಮನಿಂದ ಒಂದು ಮಣಿ ಇತ್ತಲ್ಲ ಇಲ್ಲ.
ಹಾ, ಒಂದು ಭಾಮಾಮಣಿ, ಒಂದು ಶಮಂತಕ ಮಣಿ, ಇನ್ನೊಂದು ಮೂರು ಮಣಿ ಒಟ್ಟಾಗಿದೆ, ನೀಲಮಣಿ.
ಹಾ ಶಮಂತಕ ಮಣಿ, ಒಂದು ನಮ್ಮನಿಂದ ಒಂದು ಮಣಿ, ನೀಲಮಣಿ.
ಹಾಗಾಗಿ ಪ್ರಭೆ.
ಹೌದೌದು. ಈಗ ನಾವು ಬಂದು ಗೊತ್ತಾ, ಬಾಗ್ಲ ಹಾಕೊಂಡಿತ್ತು.
ಆ ಏನ ಏನ
ಗಲಾಟೆ ಮಾಡಬೇಡಿ, ಗಲಾಟೆ ಮಾಡಬೇಡಿ, ಮುಂದೋಗಿ ಮುಂದೋಗಿ.
ಹಾ ನಮ್ಮ ಎಂತ ಅಂತ ತಿಳ್ಕೊಂಡ್ರು?
ಅಲ್ಲ, ಗಲಾಟೆ ಮಾಡಬೇಡಿ ಗಲಾಟೆ ಮಾಡಬೇಡಿ ಮೊದ್ಲಂತೂ ಹೇಳಿದಂಥದ್ದು.
ಅದು ಎಂಥದ್ದು ಮಲಗಿದ್ದೆ ಅಂತ ಶಬ್ದ ಕೇಳಿದ್ರೆ ಎಂತ ಯಾರದ ಯಾರು
ಗಲಾಟೆ ಮಾಡಬೇಡಿ, ಅಮ್ಮ ಮಲಗಿದ್ದಾರೆ.
ಓ, ಅವ್ರು ಕೇಳೋದು ಕೇಳಿದ್ಯಾ?
ಏನು?
ಇಲ್ಲಿ ಮನೆಯೊಳಗೆ ಎಮ್ಮೆ ಮಲಗಿದೆ ಮಾತಾಡಬೇಡಿ ಅಂದ್ರಲ್ಲ ಮಾರಾಯ.
ಏ
ಅಲ್ಲ, ನಿಮ್ಮನೆ ಕೊಟ್ಟಿಗೆ ಇದು ಹೆಂಡತಿ ಮನೆ ಕೊಟ್ಟಿಗೆ ಬಿದ್ದೋಯ್ತಲ್ಲ ಮಾರಾಯ.
ಯಾಕೆ?
ಎಮ್ಮೆ ತೆಗೆದು ಮನೆಯೊಳಗೆ ಮಲಗಿಸಿದ್ರಲ್ಲ.
ಎಮ್ಮೆ ಅಲ್ಲ ಪುಣ್ಯಾತ್ಮ, ಅಮ್ಮ ಮಲಗಿದ್ಲು ಅಂತ ಹೇಳಿದ್ದು.
ಹಾ, ಓ, ಅಮ್ಮ ಮಲಗಿದ್ದಂತ ಹೇಳಿದ್ದ.
ಹೌದೌದು. ಮತ್ತೆ ಕೇಳಿದ್ಯಾ?
ಹಾ,
ಮುಂದೋಗಿ ಮುಂದೋಗಿ ಮುಂದೋಗಿ, ನಾವೆಂತ ಬೇಡ್ಲಿಕ್ಕೆ ಬಂದವರ ಇಲ್ಲಿ?
ನಾವೊಂದು ಬೇಡೂರನ, ನಂದು ಚಿಕ್ಕಮೇಳದವರ ಚಿಕ್ಕಮೇಳದವರ.
ಅಲ್ಲ, ನನಗೆ ಮೊದಲೇ ನಾನು ಜಾಗ್ರತೆ ಮಾಡ್ಕೊಳ್ಬೇಕಿತ್ತು ನಿನ್ನೊಟ್ಟಿಗೆ ಬರುವಾಗ.
ಹಾ, ಎಂತದ
ನಿನ್ನೊಟ್ಟಿಗೆ ಬಂದದಕ್ಕೆ ಈಗ ಹಾಗೆ ಹೇಳಿದ್ದವಳು ಬೇಡುವವರು ಅಂತ.
ಎಂತದ್ದ? ಓ, ನನ್ನನ್ನು ನೋಡಿದ್ರೆ ಬೇಡ ನಂಗೆ ಕಾಣ್ತೇನ? ಸುಮ್ಮನಿರು ಮಾರಾಯ,
ಇದು ನಾವು ಯಾರು ಅಂತ ಅವ್ರಿಗೆ ಗೊತ್ತಾಗಲಿಲ್ಲ.
ಗೊತ್ತಾಗ್ಲಿಲ್ಲ.
ಗೊತ್ತಾಗಬೇಕು ಅಂತ ಆದ್ರೆ ಹೇಳಬೇಕು.
ಹೇಳ್ಬೇಕು. ಹೌದು,
ಇದು ಗೋಪಾಲ ಬಂದಿದ್ದಾನೆ ಅಂತ ಹೇಳು. ಗೋಪಾಲ ಗೋಪಾಲ.
ಖಂಡಿತ ಬಾಗಿಲು ತೆರೀತರು.
ಗೋಪಾಲನಿಗೆ
ಈ ಶಬ್ದ ಕೇಳಿದ್ರೆ ಬಾಗಿಲು ತೆಗೆಯದಿದ್ದವರು ತೆಗಿತಾರೆ.
ಅಲ್ವಾ?
ಈಗ ಗೋಪಾಲಾಚಾರ್ಯ ಬಂದಿರಬಹುದಲ್ಲ, ಗೋಪಾಲಾಚಾರ್ಯ
ಯಾರ ಗೋಪಾಲಾಚಾರ್ಯ?
ಯಾರ ಮರೆಯ ಮತ್ತಾರ?
ಏ, ಅವ್ರ ಸುದ್ದಿ ಅಲ್ಲ, ಇದು ನಾನು ಗೋಪಾಲಕ.
ಓ, ನಿನ್ಗೊಂದು ಹೆಸರುಂಟಲ್ಲ.
ಹೌದೌದು, ಗೋವುಗಳನ್ನ ಕಾಯ್ದ ಕಾರಣ ಗೋಪಾಲಕ.
ಹಾ, ಹೌದೌದು, ಹೇಳ್ತೆ.
ಹೇಳು ಹೇಳು.
ಏನು
ಇದು ಗೋಪಾಲ ಗೋಪಾಲ ಬಂದಿದ ಗೋಪಾಲ.
ಅಮ್ಮ?
ಏನೇ?
ಗೋಪಾಲ ಬಂದಿದ್ದಾನಂತೆ.
ಯಾರು ಬಂದದ್ದು?
ಗೋಪಾಲ.
ಗೋಪಾಲ. ಯಾರು ಗೊತ್ತಾಯ್ತೀನಿ ನಿನಗೆ?
ಯಾರು?
ಗೋಪಾಲ ಅಂತ ಹೇಳಿದ್ರೆ ದನ ಕಾಯುವವ.
ದನ ಕಾಯೋರ?
ಆ ದನ ಕಾಯುವವರಿಗೆ ಹೇಳು, ದನಗಳನ್ನೆಲ್ಲ ತೆಗೆದುಕೊಂಡು ಎಲ್ಲಿಯಾದ್ರೂ ಹುಲ್ಲುಗಾವಲಿಗೆ ಹೋಗ್ಲಿಕ್ಕೆ ಹೇಳೆ.
ಹೋಗ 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 ಹೋಗ, ಸಾಕ ಸಾಕ. ಈಗ ಯಾರು
ಯಾಕ ನಗುದಾಕ?
ಹೋಗ ದನಗಳನ್ನೆಲ್ಲ ಕೂಡ್ಕೊಂಡು ಯಾವ್ದಾದ್ರು ಹುಲ್ಲುಗಾವಲಿಗೆ ಹೋಗ್ಬೇಕಂತೆ ಗೋಪಾಲ.
ಗೋಪಾಲಕರು ಅಂತ ಹೇಳಿದ್ರೆ ದನ ಕಾಯುವವರು ಅಂತ ಭಾವಿಸಿದ್ದು ಅಲ್ಲ, ನಾವು ದನ ಕಾಯುವವರೇ.
ಹಾ, ಹೌದಾ?
ಮೊದಲನ ಕಾಯಕ ನಮ್ಮದು ದನ ಕಾದದ್ದೇ.
ಕಾಯುವುದೇ?
ಆದ್ರೆ ನನಗೆ ಹೇಳಿದ್ದು ನನಗೆ ಬೇಸರ ಇಲ್ಲ, ದನ ಕಾಯುವವ ಅಂತ.
ಹಾ, ಹೌದು.
ನಿನಗೆ ಹೇಳಿದ್ದು ಸಗಣಿ ತೆಗೆಯುವವ ಅಂತ. ಕೇಳಲಿಲ್ಲ ಅದು?
ಎಂತದ್ದು ಮಾರಾಯ
ಒಬ್ಬ ದನ ಕಾಯುವವ, ಇನ್ನೊಬ್ಬ ಸಗಣಿ ತೆಗೆಯುವವ.
ಹೇಳಿದ್ರಲ್ಲ, ಸಗಣಿ ಅಂದ್ರೆ ಅಷ್ಟು ಕಡಿಮೆ ಅಂತದ್ದು. ಸಗಣಿ ಅಂತ ಯಾರು ಕಡಿಮೆ ಮಾಡುವಾಗಿಲ್ಲ.
ಶ್ರೇಷ್ಠ.
ಅಂಗಡಿಯಲ್ಲಿ ಸಿಕ್ಕುವುದಲ್ಲ, ತಕ್ಕಡಿಯಲ್ಲಿ ತೂಗುವುದಲ್ಲ, ಅದಿಲ್ಲದೆ ದೇವ್ರ ಕೆಲಸ ಆಗುವುದೇ ಇಲ್ಲ ಎನ್ನುವಾಗ ನನ್ನ ಮುಟ್ರ ಸಗಣಿ ಮುಟ್ಟಿದಾಗೆ ಹಾಗೆ ಒಂದ್ಸಾರಿ.
ಒಳ್ಳೆದುಂಟು. ಇದು ಪರಿಣಾಮ ಬೀರಲಿಲ್ಲ ಅಂತ ಆಯ್ತು.
ಇದು ತಾಗಲೇ ಇಲ್ಲ, ತಾಗೋಗಿ ಬಂದ್ಬೇಕಲ್ಲ ಮದ.
ತಾಗಲೇ ಇಲ್ಲ. ನಮಗೆ ಒಂದೇ ಹೆಸರೇನೋ, ನಾವು ಹೆಸರು ಮಾಡಿದ್ದು ಸ್ವಲ್ಪ.
ಈ ಪ್ರಾಯದಲ್ಲಿ ಬಾರ್ ಬಾರಿ ಹೆಸರು ಮಾಡಿದೆ ನೀನು, ಬಾರ್ ಬಾರಿ ಹೆಸರು ಮಾಡಿದೆ ನೀನು.
ಯಾವ್ದ? ಬಾರ್ ಬಾರಲ್ಲ,
ಭಯಂಕರ ಅಲ್ಲ, ಬಾರಿ ಬಾರಿ ಹೆಸರು ಮಾಡಿದೆ.
ಬಾರಿ ಬಾರಿಗೂ ಹೆಸರು ಮಾಡಿದ್ದು. ನೀನು ಬಾರ್ ಬಾರಲ್ಲ ಹೆಸರು ಮಾಡಿದೆ ಅಂತ ಹೇಳಿದ್ರೆ ಪುಣ್ಯಾತ್ಮ.
ಹೌದೌದು, ಎಲ್ಲ ಬಾರಿ ಬಾರಿ ಹೆಸರು ಮಾಡಿದವ.
ಹಾಗೆ ಹಾಗೆ ಇದು ಮುರಳೀಧರ ಬಂದಿದ್ದಾನೆ ಅಂತ ಹೇಳು.
ಹೌದು. ಹಾ, ಅಲ್ಲಿಲ್ಲ ಅಮ್ಮ
ಹೇಳಿ.
ಮುರಳಿ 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 ಬಂದಿದ್ದಾನೆ.
ಯಾರು? ಮುರಳಿಗಿರಿಯ? ಮುರಳಿ
ಮುರಳಿ ಮುರಳಿ.
ಅಮ್ಮ,
ಏನೇ?
ಮುರಳೀಧರ ಬಂದಿದ್ದಾನಂತೆ.
ಯಾರು ಬಂದಿದ್ದಾರೆ?
ಮುರಳೀಧರ.
ಮುರಳೀಧರ. ಹಾಗಂದ್ರೆ ಯಾರು ಗೊತ್ತಾಯ್ತು ನಿನಗೆ?
ಯಾರು?
ಪುಂಗಿ ಊದುವವ.
ಪುಂಗಿ ಊದುವವರ?
ಹಾವಾಡಿಗ.
ಹಾ.
ಆ ಹಾವಾಡಿಗನಿಗೆ ಹೇಳು, ಇದು ಸತ್ಯಭಾಮಾದೇವಿಯವರ ಮನೆ.
ಹಾ.
ಇಲ್ಲಿ ಹೆಂಗಸರು ಮಕ್ಕಳು ಎಲ್ಲ ಇರುತ್ತಾರೆ.
ಹಾ.
ಅವರು ಹಾವನ್ನ ತೆಗೆದುಕೊಂಡು ಎಲ್ಲಾದ್ರೂ ಸಂತೆಗೆ ಹೋಗ್ಲಿಕ್ಕೆ ಹೇಳು.
ನಿಮ್ಮ ಹಾವು ಇಲ್ಲಿ ಬಿಡುವುದು ಬೇಡುವಂತೆ ಯಾವ್ದು?
ಎಂತದ ನೀವು ಹಾವು ಆಡ್ತಾ ಇದ್ದ? ಏಯ್
ಬೇಡ ಬೇಡ.
ಅಲ್ಲ, ಸುಳ್ಳಲ್ಲ ಅವಳೆ ಅಂತ ಹೇಳಿದ್ದ?
ನಾನೆಂತ ಹೇಳುದಿಲ್ಲ.
ಇವಳೇನು ಹೇಳಿದ್ಲಲ್ಲ,
ಅವರನ್ನ ಅವರು ನೇರಲ್ಲ, ನಮ್ಮನ್ನ ಅವ್ರು ಹಾವಾಡಿಸುವರಂತ ತಿಳ್ಕೊಂಡ್ರು.
ಹಾ ಹಾ, ಅದಕ್ಕೆ
ನಿಮ್ಮ ಹಾವು ಇಲ್ಲೆಲ್ಲ ಆಡಿಸೋದು ಬೇಡ, ಬೇರೆ ಎಲ್ಲಾದ್ರೂ ಕೊಂಡೋಗಿ ಆಡಿಸಿ ಅಂದ್ರೆ
ನಾವಿಲ್ಲಿ ಹಾವು ಬಿಡ್ಲಿಕ್ಕೆ ಬಂದವರ?
ಅದೇ ಹೇಳುದು, ಹಾವು ಬಿಡುದಾರೆ ಇಲ್ಲೆಲ್ಲ ಬರ್ತವ ನಾವು.
ಸಾಕು ಪುಣ್ಯಾತ್ಮ, ನಿನ್ನೊಟ್ಟಿಗೆ ಬಂದು ನಾವು ಏನೆಲ್ಲ ಹೇಳ್ಸ್ಕೊಳ್ಬೇಕು.
ಅಲ್ಲಿ ಬಂದು ಜಂತ ಮನೆ ನಾನು ನಿನ್ನೊಟ್ಟಿಗೆ ಬಂದದ್ದ, ನಿನ್ನ ಹೆಂಡತಿ ಮನೆಗೆ ನಾನು ಬಂದದ್ದ.
ಸುಳ್ಳಲ್ಲ, ಹೌದಲ್ಲ? ನನಗೆ ಇವತ್ತು ನಡೆದ ಘಟನೆ ನೋಡಿ ಯಾರು ಯಾರು ಬಂದದಂತಲೇ ಗೊತ್ತಾಗೋದಿಲ್ಲ.
ಹೌದಪ್ಪ, ಅಪವಾದ ಎಲ್ಲ ಇರುವುದಲ್ಲ ನಾನಲ್ಲ.
ಇರಲೇ ಬಿಡು, ಈ ಹೆಸರು ಪರಿಣಾಮ ಬೀರಲಿಲ್ಲ ಅಂತ ಆಯ್ತು.
ಹಾ ಬಿಡು,
ಇದು ಚಕ್ರಿ ಬಂದಿದ್ದಾನೆ ಅಂತ ಹೇಳು.
ಹೊಡಿಲಿ ಹೊಡಿಲಿ, ಇದು ಒಳ್ಳೆ ಇತ್ತು.
ಹಾ,
ಹಾಯ್ ಚಕ್ಲಿ ಚಕ್ಲಿ ಚಕ್ಲಿ
ಏ ಏ ಚಕ್ಲಿಯ
ಎಷ್ಟುಂಟು ಎಷ್ಟುಂಟು ಚಕ್ಲಿ?
ಚಕ್ಲಿ ಚಕ್ಲಿ ಅಲ್ಲ, ಹಾ
ಚಕ್ಲಿ ಎಲ್ಲ ಪುಣ್ಯಾತ್ಮ, ಚಕ್ರಿ ಚಕ್ರಿ ಚಕ್ರಧರ ಬಂದಿದ್ದಾನೆ ಅಂತ ಹೇಳು.
ಚಕ್ರಿ. ಹಾ ಓಯ್ ಅಮ್ಮ, ಚಕ್ರಿ ಚಕ್ರಿ ಬಂದಿದ್ದಾರೆ, ಬಾಗಿಲು ತೆಗಿಬೇಕಂತೆ.
ಏನು ಅಮ್ಮ? ಅಮ್ಮ,
ಎಂತದ್ದೇ ಯಮ್ಮ ಯಮ್ಮ ನಿನ್ನದ್ದು, ಹೋಗ್ಲಿಕ್ಕೆ ಹೇಳಲ್ಲಿ.
ಅಮ್ಮ, ಚಕ್ರಧರ ಬಂದಿದ್ದಾನಂತೆ.
ಏನೇ? ಯಾರು?
ಚಕ್ರಧರ.
ಚಕ್ರಧರ ಅಂದ್ರೆ ಯಾರು ಗೊತ್ತಾಯ್ತ ನಿನಗೆ? ಕುಂಬಾರ. ಆ ಕುಂಬಾರರಿಗೆ ಹೇಳು, ಇದು ಸತ್ಯಭಾಮಾ ದೇವಿಯವರ ಮನೆ.
ಹಾ ಹಾ.
ಇಲ್ಲಿ ಏನಿದ್ರು ಬೆಳ್ಳಿಯದ್ದು ಬಂಗಾರದ್ದು ಪಾತ್ರೆಯೇ ಉಪಯೋಗಕ್ಕೆ ಬರುವುದು. ಮಣ್ಣಿನ ಮಡಿಕೆಯನ್ನು ಹಿಡ್ಕೊಂಡು ಮತ್ತದೇ ಸಂತೆಗೆ ಹೋಗ್ಲಿಕ್ಕೆ ಹೇಳು.
ಏ ಕುಂಬಾರ, ಸಂತೆ.
ಎಲ್ವಾ
ಕೇಳಲಾರೆ, ತಾಳಲಾರೆ, ತಾಳಲಾರೆ.
ನೀನ್ ತಾಳದಿದ್ದು ತೊಂದರೆ ಇಲ್ಲ, ಕಂಬಕ್ಕೆ ಮಂಡೆ ಗುತ್ತಾ ಇದೆಯಲ್ಲ ನೀನೆಂತ ಮೈಸಾಸುರನ?
ನಾನು ದಿವಸ ಅದು ಕಂಡು ಕಂಡು ನನಗೆ ಅಭ್ಯಾಸ ಐತಿ, ಇವತ್ತೊಂದು ಕಾಣಲಿಲ್ಲ ಅಂತ ಬೇಸರದಲ್ಲಿದ್ದೆ ನಾನು. ನಾನು ಅದಕ್ಕೆ ತಲೆ ಹೊಡೆದದ್ದು ಅಲ್ಲ ಮನೆ ಪಕ್ಕದಲ್ಲಿ ಇದ್ದ ಅವನ ಜೊತೆಲಿ ಅಲ್ಲಿದ್ದೆ ಅಂತದ್ದು.
ನೀ ಅವನೊಟ್ಟಿಗೆ ಇರುವವನ? ಹಾ, ಎಂತದ ಪುಣ್ಯಾತ್ಮ ಇದು,
ನಮ್ಮನ್ನು ಕುಂಬಾರ ಅಂತ ಹೇಳಿಬಿಟ್ರಲ್ಲ ಮಾರ.
ಬೇಕೇನು?
ಈಗ ಹೇಳಿ ನಿನಗೆ ಹೇಳ್ಬಹುದಾ?
ಹಾ ಹಾ, ನಿನಗೆ ಹೇಳಿದ ಬೇಸರ ಇಲ್ಲ.
ಅಲ್ಲಿ ನನಗೆ ಹೇಳಿದ್ದಲ್ಲ, ಹೇಳಿದ್ದು ನಿನಗೆ.
ಹಾ, ನನಗೆ ಹಾಗೆ ಹೇಳುವುದೇನು?
ಹೌದು. ಹಾ, ಆದರೂ ನಮ್ಮನ್ನ ಅವರೇನಂದ್ರು ಕುಲಾಲರಂತ ತಿಳಿದ್ರು.
ತಿಳಿದು ಬೇಡ ಅಂತ.
ಮಣ್ಣಿನ ಮಡಕೆ ಬೇಡಂತೆ, ಭಾರಿ ಕಡಿಮೆ ಮಟ್ಟದಲ್ಲಿ ಅಳತಿ ಮಾಡ್ರಲ್ಲ.
ಚಿನ್ನದ್ದು ಬೆಳ್ಳಿದೆಲ್ಲ ಉಂಟಂತೆ.
ಒಂದು ಮಾತು ನೆನ್ಪಿಟ್ಕೊಳ್ಬೇಕು ಎಲ್ಲರೂ, ಅವರೆಲ್ಲ ಎಲ್ಲವರು.
ಏನು?
ಮನೆಯಲ್ಲಿ ಹಿತ್ತಾಳೆ ಬಂಗಾರ ಯಾವುದೇ ಪಾತ್ರೆ ಇರಲಿ, ಮಡಿಕೆ ಇರಲಿ, ಕೊನೆಯಲ್ಲಿ ಒಂದ್ ದಿವಸ ಎರಡು ಮಣ್ಣಿನ ಮಡಿಕೆ ಬೇಕೇ ಬೇಕು.
ಆ ಆ
ಹಾಕಿ
ಅದ್ಯಾಕೆ?
ಹಿಂದೊಂದು ಮುಂದೊಂದು ಗೊದು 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 ಗೊತ್ತಿಲ್ಲನಾ? ಸ್ಮಶಾನಕ್ಕೆ ಹೋಗುವಾಗ ಅವ್ರಿಗೆ ಗೊತ್ತಿಲ್ಲ.
ಓ, ಅದು ಇವರಿಗೆ ಗೊತ್ತಿಲ್ಲ. ಇದು ಯಾವ ಹೆಸರು ಹೇಳಿದರೂ ಪರಿಣಾಮ ಬೀರುವುದಿಲ್ಲ.
ಕಾರಣ ಇದು ನಿಜವಾಗಿಯೂ ಮಾತು ಗೊತ್ತುಂಟ, ನಿದ್ದೆ ಬಂದವರನ್ನು ಹೇಗೂ ಎಬ್ಬಿಸಬಹುದು, ನಿದ್ದೆ ಬಂದ ಹಾಗೆ ಮಲಗಿದವರನ್ನು ಯಾವ ಕಾರಣಕ್ಕೂ ಎಬ್ಬಿಸ್ಲಿಕ್ಕೆ ಆಗುದು.
ಆ ಹ್ಮ್ ಆ ಎಬ್ಬಿಸಬಹುದು. ನಟನೆ ಮಾಡಿದವರನ್ನ ಎಬ್ಬಿಸುವುದು ಕಷ್ಟ ಅಂತ ಆಯ್ತು.
ಇನ್ನೊಂದು ವಿಷಯ, ಈ ಬಾಳೆಗೊನೆ ಹಾಕುವುದು ಬೇರೆ, ಈ ಊತ್ಕೊನೆ ಹಾಕುವುದಂತ ಒಂದು ಗೊತ್ತುಂಟ ನಿನಗೆ?
ಆ ಆ ವಿಷಯ ಹೌದು, ಆದರೆ ಇನ್ನೊಂದು ವಿಚಾರ ಹೇಳಬೇಕು.
ಯಾವ್ದ?
ಇಲ್ಲಿಯವರೆಗಾಗಿ ನನ್ನ ಪಾಲಿಗೆ ಬಂದಿರುವ ಹೆಸರನ್ನು ಹೇಳಿದ್ದು, ನಮ್ಮ ಹುಟ್ಟೆ ಹೆಸರಿಲ್ವಾ?
ಹಾ ಹಾ ಹೌದು, ಹಾ ಹಾ
ಒಂದು ಕೆಲಸ ಮಾಡು, ಅಲ್ಲಿ ದ್ವಾರದಲ್ಲಿ ನಿಂತಿದ್ದಾಳಲ್ಲ ಅವಳಿಗೆ ಹೇಳು, ನಿಮ್ಮ ಗಂಡ ಕೃಷ್ಣ ಬಂದಿದ್ದಾನೆ ಅಂತ ಹೇಳು.
ಹಾ
ನಿನ್ನ ಗಂಡ ಕೃಷ್ಣ ಬಂದಿದ್ದಾನೆ ಅಂತ ಹೇಳು.
ಅಡ್ಡಿಲ್ಲ, ಹಾಗೆ ಹೇಳ್ತೇನೆ. ನೀವು ಒಂಚೂರು ಇಲ್ಲಿ ಭಾಷಣ ನಾನು ಕೂಡ
ಯಾಕ,
ನಮಗೆ ಸೀಂತ್ರಿಯೇ ಮಾಡ್ತೀಯಲ್ಲ ನೀನ.
ಏನಾಯ್ತು?
ದ್ವಾರದಲ್ಲಿ ನಿಂತದ್ದು ಯಾರ ಮರೆಯ?
ಯಾರು?
ನನ್ನ ಹೆಂಡತಿಯೋ ಅಲ್ಲ, ಅವಳದ್ದು ನಿನ್ನ ಗಂಡ ಕೃಷ್ಣ ಬಂದಿದ್ದ ಅಂದ್ರೆ ನಾನೇ ಹೊಳೆ ಹಾರಲೋ ಮರೆಯ.
ಹಾಗೆ ಹೇಳೋದು ಬೇಡ. ಅಮ್ಮ ನಿಮ್ಮ ಗಂಡ ಕೃಷ್ಣ ಬಂದಿದ್ದಾನೆ ಅಂತ ಹೇಳುವಂತ ಇವಳಲ್ಲಿ ಹೇಳು.
ಹಾಗ ಇದು ಓ ಅಮ್ಮ, ನಿಮ್ಮ ಗಂಡ ಕೃಷ್ಣಯ್ಯ ಬಂದಿದ್ದಾರೆ, ಇದನ್ನ ಹೇಳು.
ಅಮ್ಮ,
ಎಂತದ್ದೇ ನಿನ್ನದು?
ನಿಮ್ಮ ಗಂಡ ಕೃಷ್ಣ ಬಂದಿದ್ದಾರಂತೆ.
ನನ್ನ ಗಂಡ ಯಾವ ಗಂಡ ಬಂದ್ರು ದಂಡ, ಒಳಗ್ ಬಿಡ್ಬೇಡ, ಕಳಿಸೋರ್ನಾಗೆ.
ಕೃಷ್ಣ ಕೇಳಿಸ್ತಾ?
ಕೇಳ್ತು. ಇದು ಭಾರಿ ಹಲ್ಲು ತುಂಡೇ ಆಯ್ತು ಅಂತ ಎಣಿಸ್ಕೊಂಡೆ ನಾನು, ಅಷ್ಟು ಹಲ್ಲು ಇದ್ದದ್ದು ಸಿಟ್ಟು ಬಂದಿದೆ.
ಬಹಳ ಬಿಸಿಯಲ್ಲಿದ್ದಾಳೆ ನಮ್ಮ ಹೆಂಡತಿ. ಯಾಕೆ? ಸಿಟ್ಟು ಸಿಟ್ಟು.
ಆದ್ರೆ
ಅವಳ ಸಿಟ್ಟನ್ನ ಶಾಂತಿಗೊಳಿಸುವುದಕ್ಕೆ ನನಗೆ ಗೊತ್ತುಂಟು, ಆದ್ರೆ ಮಧ್ಯದಲ್ಲಿ ಒಂದುಂಟಲ್ಲ,
ಮಧ್ಯದಲ್ಲಿ ಅಂತ ಹೇಳಿದ್ರೆ ಇದು ನಾ ಹೇಳಿದ್ರೆ ಊತ್ ಗೊನೆ ಹಾಕಿದ್ದೆ ಅಂತೇಳಿ ಗೊತ್ತಾಗ್ಲಿಲ್ವಾ?
ಅಂದ್ರೆ ಇಲ್ಲ.
ಈ ಬಾಳೆ ಗೊನೆ ಆಗ್ತದಲ್ಲ, ಅದು ಬಾಗಿರ್ತದೆ ಗೊನೆ ಬಾರಕ್ಕೆ, ಅದಕ್ಕೊಂದು ಊತ್ ಕೊಟ್ಟಿರ್ತಾರೆ, ಕಂಬ, ಮರದ ಕಂಬ.
ಆ ಆ ಹಾ ಆ ಕಂಬ ಏನು?
ಹೋಗುವವರು ತಿಳಿತಾರೆ ಎಂತದ್ದು, ಇದು ಊತ್ ಗೊನೆ ಹಾಕಿದೆ ಅಂತ.
ಆ
ಊಟ ತಪ್ಪಿಸಿದ್ರೆ ಬಾಳೆ ಗೊನೆ ಹೇಗೂ ಬೀಳ್ತದಲ್ಲ.
ಕೈಗೆ ಸಿಗ್ತದೆ.
ಊತ ಯಾವ್ದ?
ನಿನ್ನ ಹೆಂಡತಿ ತಪ್ಸು ನೋಡುವ.
ನೀನ್ ಸ್ವಲ್ಪ ಬದಿಗಿಲ್ಲ ಆಯ್ತಾ? ಗಂಡಂತಿ ಮಾತು ಬಾಯಕ್ ಬೇಡ.
ದೂರ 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 ದೂರ.
ಗ್ರಾಚಾರಕ್ಕೆ ಹೋಗಿ ಹೋಗಿ ನಾನು ಇವತ್ತೇ ಬಂದಲ್ಲ. ಭಾಗವತರೇ, ಎಲ್ಲಿವರೆಗೆ ಹಣ ಬರಗೆಟ್ಟೋಯ್ತು ನಿನಗೆ?
ಹೌದು,
ದೂರ ಇವಳಿ ದೂರ ಅಂತೆ ಮಾರೇ, ದೂರವಾ?
ಗೊತ್ತಾಯ್ತು, ನಮ್ಗೆ ಗೊತ್ತಾಯ್ತು.
ಇವತ್ತು ಎಷ್ಟನೇ ದಿವಸ?
ದಿವಸುವ ದಿವಸುವ 3 ತಿಂಗಳಾಯ್ತು, 3 ತಿಂಗಳಾಯ್ತು, 3 ತಿಂಗ್.
ಅಲ್ಲ ಎಂತ ನಿನಗೆ? ಅಯ್ಯೋ ಶಿವ ಶಿವ,
ಹಾಂ, ತಗೊಂಡೆ ಬಿಸಾಕಿ.
ಹಾ, ಮುಗೀತಾ?
ಅಯ್ಯೋ ಕೇಳಲಾರೆ ತಾಳಲಾರೆ ಶಿವ ಶಿವ.
ಇವಳ ವಾಕ್ಯವನ್ನು ಕೇಳುತ್ತಿರುವಾಗ ಸೀಸದೊಳಗಿದ್ದಂತ ಕಾದ ನೀರನ್ನೇ ಕಿವಿಗೆ ಎರೆದಂತ ಅನುಭವ ಆಯ್ತಲ್ಲ.
ಹೆಚ್ಚು ಕಮ್ಮಿ ಐತೆ.
ಹೌದೇನೆ? ನಾನಿದನ್ನು ಕೇಳಿ ಸಹಿಸಲಾರೆ. ನಿನಗೆ ತಿಂಗಳು 3 ಆಗ್ಲಿಕ್ಕೆ ಕಾರಣ ಯಾರು?
ಅಯ್ಯೋ ಮಾಧವ,
ಅಲ್ಲ, ಇಲ್ಲಿ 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 ಕುಳಿತಿದ್ದಲ್ಲಿ ಈ ಮೂವರಲ್ಲಿ ಯಾರ್ಯಾರು? ಇವ್ರು ಯಾರು? ಇವರಲ್ಲಿ ಯಾರು? ಇವರೆಲ್ಲರೂ ಕಾಣಲಿಕ್ಕೆ ಚಂದ ಇದ್ರು. ಈ ಚಂದಕ್ಕೆ ಮಾರು ಹೋದೆಯ? ಅಲ್ಲ, ಅಲ್ಲಿ ಇದ್ದವರಲ್ಲಿ ಯಾರು ಇದ್ರ? ಯಾರು ಅಲ್ಲ, ನಿನ್ನ ನಿನ್ನ ಹಾ, ಇವ್ರು ಯಾರು ಅಲ್ಲ, ನಮ್ಮ ಬಣ್ಣದ ಪೆಟ್ಟಿಗೆ ಮಾಧವಜ್ಜನೇ.
ಏನ್ ಹೇಳುವುದು ಏನ್ ಹೇಳುವುದು ಏನ್ ಹೇಳುವುದು ಮಾಧವ?
ಪಾಪ ಅವರಿಗೆ ಈ ಪ್ರಾಯದಲ್ಲೂ ಬೇಕಿತ್ತೆ. ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕಿದ್ರ.
ಅಯ್ಯೋ ಮಂಜುನಾಥ,
ಓ, ಅವರೊಬ್ಬರೇ ಅಲ್ಲ, ಮಂಜುನಾಥನೂ ಇದ್ನ ಜೊತೆಯಲ್ಲಿ. ಇಬ್ರ, ಮಂಜುನಾಥ ಮತ್ತೆ ಮಾಧವಜ್ಜ ಅಲ್ಲ. ಅವರು ಬೇಡದಿದ್ದೇ ಕಿತಾಪತಿ ಅಲ್ಲ, ಸಿಗಲಿ ಮತ್ತೆ. ಎಂತದೆ ಮತ್ತೆ ಯಾರು?
ಅವ್ರು ಯಾರು ಅಲ್ಲ, ಅದೆಲ್ಲ ದೇವ್ರ ಹೆಸರು ನಾ ಹೇಳಿದ್ದು, ದೇವ್ರ ಹೆಸರು.
ಹೌದಾ? ಹಾ,
ಅಯ್ಯೋ ಕೃಷ್ಣ, ನಿಮ್ಮ ಕೃಷ್ಣ
ಯಾರೇ? ಈಗ ನನಗೆ ಒಳಸೀಂದ್ರೆ ನನಗೆ ಗೊತ್ತಾಯಿತು. ನನಗೆ ಆತ್ಮೀಯ ಆತ್ಮೀಯ ಅಂತ ಹೇಳ್ಕೊಳ್ತಾ ಇದ್ದ ನನ್ನ ಆತ್ಮೀಯ ಕೃಷ್ಣ ಮಿತ್ರ ಯಾಕಿದ್ದಯ್ಯ? ಏಯ್!
ಹೊರ.
ಹಾ, ನನಗೆ ಗೊತ್ತಾಯ್ತು ಅವು ಬರುವುದಿಲ್ಲ. ನನಗೆ ಮಿತ್ರ ಮಿತ್ರ ಅಂತ ಹೇಳ್ತಿದ್ನಲ್ಲ, ಅವನದ್ದೇ ಕಿತಾಪತಿ. ಯಾಕೆ ಕೇಳಿದ್ರೆ ಮಿತ್ರನಿಂದ ಮಿತ್ರನೇ ಒಂದು ಪುತ್ರ ಲಾಭ ಆಗಲಿ ಅಂತ ಕಿತಾಪತಿ ಅವನದ್ದು. ಈಗ ನಮ್ಮ ಕೃಷ್ಣನೇ ಕಾರಣ ನಿನ್ನ 3 ತಿಂಗಳಿಗೆ.
ಇಲ್ಲ ಬನ್ನಿ.
ಎಂತ
ನೀವೇನು ಅವಸರ ಕುಡ್ದವ್ರ?
ಯಾರು? ನಾನ ತಿಂಗಳು ತುಂಬಿ 11 ತಿಂಗಳಿಗೆ ಹುಡ್ದವ ನಾನು.
ಮತ್ತೆ ಮತ್ತೆ
ತಿಂಗಳು ತುಂಬಿ 11 ತಿಂಗಳಿಗೆ ಹುಡ್ದವ, ನಿನಗೆ ವಿಷಯ ಗೊತ್ತಿಲ್ಲ.
ಅವರು ದೇವರ ಸ್ಥಾನದಲ್ಲಿದ್ದವರು, ಅದಕ್ಕೆ ಕೃಷ್ಣ ಅಂತ ಹೇಳಿದ್ದು ನಾನು.
ಹೌದು. ಓ, ದೇವರನ್ನ ನೆನ್ಸದ್ ನೀನ.
ನೀವು ತಿಳಿದುಕೊಂಡದ್ದೇನು ನೀವು?
3 ತಿಂಗಳಾಯ್ತಂದಿಯಲ್ಲ, ಮತ್ತೆ ಯಾವ್ದ?
ಅದೆಲ್ಲ ಹೇಳಿದ್ದು ನಾನು. ನಿಮ್ಮನ್ನ ನಾನು ಇಲ್ಲಿಗೆ ಬಿಟ್ಟು ಬಂದು ನಿಮ್ಮನ್ನು 3 ತಿಂಗಳಾಯ್ತು ಅಂತ ಹೇಳಿದ್ದು ನಾನು.
ಓ, ನಾನು ನಿನ್ನಲ್ಲಿಗೆ ನೀನು ನನ್ನಲ್ಲಿಗೆ ಒಟ್ಟಾಗದೆ ಹಾಗಂದೇನೆ.
ಬದ್ 3 ತಿಂಗಳಾಯ್ತು. ಹ್ಮ್
ನೀನು ನನ್ನನ್ನು ನೋಡಿದಾಗ 3 ತಿಂಗಳು ಆದ ಮೇಲೆ ನೋಡಿದಾಗ ನೀನು ಅಷ್ಟು ಸಂತೋಷ ಪಡಬೇಕಿತ್ತು.
ಹಾ ಹ್ಮ್
ನಾನು ನಿನಗೇನು ಅನ್ಯಾಯ ಮಾಡಿದ್ದೆ ಅಂತ ಬಿಟ್ಟು ಬಂದಿ ನೀನು?
ನಿಮ್ಮನ್ನ ನೋಡಿ ಸಂತೋಷ ಪಡುವುದಾ?
ಹಾ, ಏನ್ ಮಾಡಿದೆ?
ನೀವು ಮಾಡಿದ್ದೇನು? ಮದುವೆಯಾಗಿ ಪ್ರಥಮ ರಾತ್ರಿ ದಿವಸ ನೀವು ನನ್ನ ಜೊತೆಲಿ ಇರ್ಬೇಕಿತ್ತು, ಇಲ್ಲವೇ ಇಲ್ಲ.
ಹಾ, ಇಲ್ಲ,
ಮಧ್ಯಾಹ್ನದ ಹೊತ್ತಿಗೆ ಪೇಟೆಗೆ ಹೋಗ್ತೇನೆ ಅಂತ ಹೋದವರು ಆಮೇಲೆ ಬಂದದ್ದು ಯಾವ ರೀತಿಯಲ್ಲಿ
ಹೋದವನು ಸಾಧಾರಣ ಸಾಯಂಕಾಲ ಸೂರ್ಯ ಮುಳುಗಿ ಕೆಲ ಹೊತ್ತಾದ್ಮೇಲೆ ಬಂದೆ.
ಬಂದವರು? ಹೇಗೆ ಬಂದವರು ನೀವು?
ಹೇಗೆ ಬಂದೆ ಹೇಳ?
ಮದ್ಯವನ್ನು ಕುಡ್ಕೊಂಡು ಬಂದವರಲ್ವಾ?
ಹಾ, ಕುಡ್ಕೊಂಡು ಬಂದೆ ಅಂತ ಹೇಳುದಲ್ಲ, ಅದು ಪ್ರಕರಣ ನೀನು ತಿಳ್ಕೊಂಡದ್ದೇ ತಪ್ಪು.
ಹಾ, ತಪ್ಪ.
ಸತ್ಯವಾಗಿ ಹೇಳ್ತೇನೆ.
ಹಾ, ಸತ್ಯ ಹೇಳಬೇಕು ನೀವು,
ಪೇಟೆಗ ಸತ್ಯ ಸತ್ಯ ಏ ನಿನ್ನ ಹತ್ರ ಸತ್ಯ ಅಲ್ಲ ಹೇಳಕ್ ಮಾರೈತಿ ನೋಡು.
ಕೈ ಮುಟ್ಟಬೇಡಿ, ಸತ್ಯ ಹೇಳಬೇಕು ಈಗ. ಹಾ ಹಾ ಹಾ,
ನಾ ಪೇಟೆಗೆ ಹೋದ್ನ, ಹೋಗಿ ತಿರುಗಿ ಬರುವಾಗ ನನ್ನ ಆತ್ಮೀಯರೊಬ್ಬರು ಸಿಕ್ಕರು,
ಅವ್ರು ಯಾರು ಅಂತ ಹೇಳಿ ನನ್ನ ಕೈ ಸಿಗ್ಬೇಕು.
ಪ್ರಶಾಂತ್ ಆಚಾರ್ಯ.
ಅಂದ್ರೆ ಅವ್ರು ಎಲ್ಲರಿಗೂ ಇದನ್ನೇ ಕೊಡುವುದಾ?
ಅಲ್ಲ, ಕೊಟ್ಟದ್ದಲ್ಲ, ಅವ್ರು ತಪ್ಪೇನಿಲ್ಲ, ಅವ್ರನ್ನ ದೂರುವುದಿಲ್ಲ.
ಮತ್ತೆ
ಅವ್ರೇನು ಬೇಡದಿದ್ದು ಕೊಡ್ಲಿಲ್ಲ.
ಮತ್ತೆ ಹಾ,
ನನ್ನ ಹತ್ರ ಒಂದು ಮಾತು ಕೇಳಿದ್ರು, ಹೌದೇನು ಆತ್ಮೀಯ, ಇದು ಭೂಮಿ ತಿರುಗ್ತದೆ ಹೌದಾ ಕೇಳಿದ್ರು.
ನೀವೇನ್ ಹೇಳಿದ್ರಿ?
ಇಲ್ಲ ಅಂದೆ.
ಆಮೇಲೆ
ಆವಾಗ ಅವ್ರು ಹೇಳಿದ್ರು, ಭೂಮಿ ತಿರುಗ್ತದೆ, ಅದು ಸಂಶೋಧನೆಗಾಗಿ ಇದನ್ನು ಚೂರು ತಕೋ ಅಂದ್ರು.
ಹಾ, ನೀವೇನ್ ಮಾಡಿದ್ರಿ?
ತಕೊಂಡೆ, ಕುಡ್ದೆ, ಸ್ವಲ್ಪ ದೂರ ಬಂದೆ, ನಿಧಾನ ತಿರುಗ್ಲಿಕ್ಕೆ ಶುರುವಾಯ್ತು ಕಣೆ.
ಆಮೇಲೆ ಏನಾಯ್ತು? ಹಾ, ಮುಂದೆ? ಹಾ, ಹೌದಾ?
ಭೂಮಿ ತಿರುಗಿದ್ದು ಹೌದು ಮಾರೈತಿ ಆ ದಿವಸ, ಅದ್ರ ಮೇಲೆ ತಿರುಗ್ಲೇ ಇಲ್ಲ.
ಹಾ, ಹೌದಾ? ಆಮೇಲೆ ಬಂದು ಮನೆಯ ಜಗಲಿಯ ಮೇಲೆ ಮಲಗಿದ್ದೆ ಯಾಕೆ ತಿರುಗಿ?
ಯಾರು ನಾನ ಆ ಮನೆ ಮೆಟ್ಟಿಲ ಮೇಲೆ ಮಲಗಿದ್ದ, ಅದು ತಿರುಗಿ ಕೌಚಿ ಮಲಗಿದ್ದಲ್ಲ, ನಾನು ಸರಿ ನೆನ್ಪಿತ್ತ.
ಹಾ ಹಾ ಹಾ,
ಅದು ಯಾಕೆ ಮನೆ ಹತ್ರ ಹತ್ರ ಬರುವಾಗ ಮನೆ ತಿರುಗಿ ತಿರುಗಿ ಜೋರ್ ಕರ್ರ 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 ತಿರುಗ್ಲಿ ಶುರುವಾಯಿತು.
ಯಾಕೆ? ಹಾ,
ಆವತ್ತೇ ನಮ್ಮ ಪ್ರಥಮ ರಾತ್ರಿ ಮನೆ ಒಳಗೆ ನೀನಿದ್ದಿ, ಮನೆಯಲ್ಲಾದ್ರೂ ಕೌಚು ನಿನ್ ಮೇಲೆ ಬಿದ್ದರೆ ನೀನು ಇಲ್ದಾಗ ಆಗ್ತಿ ಅಂತೇಳಿ ಗಟ್ಟಿ ಮಾಡಿ ಮನೆ ಮೆಟ್ಕಲ್ಲಿ ಹಿಡ್ಕೊಂಡ್ ಬಂದ್ಕೊಂಡಿದ್ದೆ ನಾನು.
ಹಾ, ಹೌದಾ? ನಿಮ್ಮ ಮಾತಿನ ಮೇಲೆ ನನಗೆ ಭರವಸೆ ಇಲ್ಲವೇ ಇಲ್ಲ, ನಾನು ಬರುವುದಿಲ್ಲ, ನಾನು ಬರುವುದಿಲ್ಲ.
ಸುಮ್ಮನೆ ಈ ಆದದ್ದೆಲ್ಲ ಆಗೋಯ್ತು, ಸುಮ್ಮನೆ ನಾನು ಇನ್ನೇನು ತಪ್ಪು ಮಾಡೋದಿಲ್ಲ, ನಿಜ ಆಣೆ ಪ್ರಮಾಣ ಮಾಡಿ ಹೇಳಬಲ್ಲೆ.
ಮಾತಿನ ಮೇಲೆ ಭರವಸೆ ಇಲ್ಲ. ಆಣೆ ಪ್ರಮಾಣ ಮಾಡ್ಬೇಕು ನೀವು.
ಇಂದಿನ ಆರೋಗ್ಯ ಮೊದಲ್ಗೊಂಡು ಮರಣ ಪರ್ಯಂತರ.
ಹಾ, ಮತ್ತೆ ಹೇಳಿ.
ಪ್ರಸಂಗ ಬದಲಾಯ್ತಾ? ಇನ್ನು ಯಾರ ಮಾತನ್ನು ನಾನು ಕೇಳಲಾರೆ, ನಿನ್ನ ಮಾತನ್ನೇ ಕೇಳ್ಕೊಂಡಿರ್ತೇನೆ ನಾನು.
ನನ್ನ ಮಾತನ್ನು ಕೇಳ್ತೀರಾ?
ಆಣೆಯಾಗಿ ಹೇಳ್ಬೇಕಾ?
ಹಾ,
ನಿನ್ನ ಅಪ್ಪಯ್ಯನ ಆಣೆಯಾಗಿ ಹೇಳ್ತೇನೆ.
ನಮ್ಮ ಅಪ್ಪನ ಆಣೆ, ಅವರೊಂದು ಸಾಯಿಸ್ತೀನಿ.
ಹಾ, ಇಲ್ಲ ಇಲ್ಲ, ಅವ್ರು ನಂಬುದು ಬೇಡಲ್ಲ, ಬೇಡ, ನನ್ನ ಅತ್ತೆ ಗಂಡನ ಆಣೆಯಾಗಿ.
ಮತ್ತೆ ಬೇಡ ಬೇಡ, ಎಲ್ಲ ಒಂದಾಯ್ತು, ಎಲ್ಲ ಒಂದಾಯ್ತು.
ಅದು ಹೌದಾ? ನನ್ನ ಆಣೆಯಾಗಿ, ನನ್ನ ಆಣೆಯಾಗಿ.
ಹೌದಾ?
ಹೌದೌದೌದು.
ಹೌದಾ?
ಇದು ನಂಬಿಕೆ ಬರಲಿಲ್ಲ ಅಂತ ಆದ್ರೆ ಹಿಡಿ.
ಒಪ್ಪುವುದು, ಬರ್ತೇನೆ.
ಒಪ್ಪಿದ್ಯಾ? ಹೌದೇನೆ?
ಹಾ.
ಓ ಚಿನ್ನು.
ಮದುವೆಯಾಗಿ 3 ದಿನವೂ ಮಾತನಾಡಲಿಲ್ಲ ನಾವು, ಬಾರೆ ಮನೆಗೆ ಹೋಗಿ ಒಂದು ಮಾತನಾಡುವ. ಮದುವೆಯಾಗಿ 3 ದಿನವೂ ಮಾತನಾಡಲಿಲ್ಲ ನಾವು, ಬಾರಿ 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 ಮನೆಗೆ ಹೋಗಿ ನಾವು ಮಾತನಾಡುವ. ಎದೆಯೊಳಗೆ ಮಾರಣ ಬಾಣ ತೋರುತ್ತಿದೆ, ಎದೆಯೊಳಗೆ ಮಾರಣ ಬಾಣ ತೋರಿಕೊಂಡಿದೆ, ಎದೆಯೊಳಗೆ ಮಾರಣ ಬಾಣ ತೋರಿಕೊಂಡಿದೆ. ಒದಗಿ ಬಾರೆ ಮದನ ಮಂಚ ಕಾದು ಕುಂತಿದೆ, ಒದಗಿ ಬಾರೆ ಮದನ ಮಂಚ ಕಾದು ಕುಂತಿದೆ. ಮದುವೆಯಾಗಿ 3 ದಿನ ಮಾತನಾಡಲಿಲ್ಲ ನಾವು, ಅರಮನೆಗೆ ಹೋಗಿ ಇಂದು ಮಾತನಾಡುವ.
ಅದೇ ಖಂಡಿತವಾಗಿಯೂ ನಾನಿನ್ನು ಎಲ್ಲೂ ಹೋಗ್ಲಿಕ್ಕಿಲ್ಲ, ನಿನ್ನ ಮಾತನ್ನೇ ಕೇಳ್ಕೊಂಡು ಮನೇಲಿದ್ದೆ.
ಹಾ, ನನ್ನ ಮಾತನ್ನೇ ಕೇಳಬೇಕು, ನಾನು ಹೇಳಿದಾಗ ನಡೀಬೇಕು.
ಹೌದೌದು. ಹಾ,
ನಾನು ಏನೇನು ಹೇಳ್ತೇನೆ ಅದನ್ನೆಲ್ಲ ನೀವು ಪಾಲಿಸಬೇಕು.
ಹೌದೇನೆ? ಓ ಚಿನ್ನು ಮರಿ, ಇಷ್ಟೊಂದು ಪ್ರೀತಿ ನನ್ನ ಮೇಲೆ ಇದ್ದ ನೀನು ನನ್ನ ಬಿಟ್ಟು ಹೋಗಿದ್ದಿ ಅಂತ ಆದ್ರೆ ಈಗ ಯಾಕೋ ಪ್ರೀತಿ ಉಕ್ಕೇರಿದ ಕಾರಣ ನಿನ್ನಲ್ಲೊಂದು ಮಾತು ಕೇಳಲ್ಲ.
ಹಾ ಹಾ, ಕೇಳಿ ಕೇಳಿ ಕೇಳಿ.
ಹಾ, ಕೇಳಲ್ಲ, ಬೇಸರ ತಿಳಿಬೇಡ.
ಕೇಳಿ.
ಆಕಸ್ಮಿಕವಾಗಿ ಎಲ್ಲಾದ್ರೂ ನಾ ಸತ್ತೇ ಅಂತ ತಿಳ್ಕೊ. ಅಯ್ಯಬ್ಬೋ, ನಾ ಸಾಯುದಿಲ್ವೇ?
ಹಾಗೆ ಹೇಳಬೇಡಿ, ತುಂಬಾ ಬೇಸರ ಆಗ್ತದೆ.
ಹೌದಾ? ನಾ ಸತ್ತರ ನೀ ಎಂತ ಮಾಡ್ತಿ?
ಏನು ಮಾಡುವುದು, ನನ್ನ ತಂಗಿ ಮನೆಗೆ ಹೋಗ್ತೇನೆ.
ಹೌದಾ?
ಹ್ಮ್ ಹ್ಮ್ ಹಾ, ನಿಲ್ಲಿ.
ಅಲ್ಲಾದ್ರೂ ಇರೋ, ಆಯ್ತಾ? ಆಯ್ತಾ? ಅಡ್ಡಿಲ್ಲ. ಹಾ, ಎಂತ?
ಒಂದು ವೇಳೆ ನಿಮಗಿಂತ ಪೂರ್ವದಲ್ಲಿ ನಾನೇ ಸತ್ತು ಹೋದ್ರೆ ಏನ್ ಮಾಡ್ತೀರಾ?
ಹಾ, ನನ್ ತಿಂದ ಮೊದಲು ನೀನೇ, ನಿನ್ ತಂಗಿ ಮನೆ ನಾನು ಇರ್ತನಪ್ಪ.
ಸತ್ತು ಹೋದ್ರೆ ಆ ಗಂಡಸರ ಬುದ್ಧಿಯೇ ಹೀಗೆ.
ನೀ ಹೇಳಿದ್ದಂತ ನಾನು ಹೇಳ್ದಾಗೆ ಕೇಳಬೇಕು ಅಂತ ಹೇಳಿಲ್ವಾ?
ಹಾ, ನನ್ನ ತಂಗಿ ಮನೆಗೆ ಬೇಡ, ನಿಮ್ಮ ತಮ್ಮನ ಮನೆಗೆ ಹೋಗಿ, ನಿಮ್ಮ ಚಿಕ್ಕಪ್ಪನ ಮನೆಗೆ ಹೋಗಿ.
ನೀ ಮಾಡ್ದಾಗೆ ಮಾಡ್ತಿದ್ದೆ ಅಷ್ಟೇ. ನಿನ್ನ ತಂಗಿ ಹೌದೇನೆ? ನಿನ್ನ ತಂಗಿ ಯಾರೇ? ನನ್ನ ತಮ್ಮನ ಹೆಂಡತಿ ನಿನ್ನ ತಂಗಿ ಅಲ್ವಾ?
ಮದುವೆ ಆಗೋಯ್ತಾ?
ಅಂತಾದ ಮೇಲೆ ಇವತ್ತಿನಿಂದ ಹೊಸ ತರದ ಸಂಸಾರ. ಬಾ ತಿನ್ನು.
ದಯ್ಯದ.